ಹಸಿರು ತುಂಬಿದ ಮೈಸೂರು ಹಲವು ಕಾರಣಗಳಿಂದ ಪ್ರವಾಸಿಗರನ್ನು ಸದಾ ಸೆಳೆಯುವ ಆಯಸ್ಕಾಂತ ಎನ್ನುವ ಮಾತಿಗೆ ಎರಡಿಲ್ಲ. ಮೂರನೆಯದನ್ನ ಮರೆಯಲಾಗದು, ಅದುವೇ ವೀಣಾವಾದನ. ಅರಸರ ಕಾಲದಲ್ಲಿ ಮನೆ ಮನೆಯಿಂದ ವೀಣೆಯ ಸ್ವರ ಚಿಮ್ಮಿ ಇಡೀ ಮೈಸೂರನ್ನು ತುಂಬಿರುತ್ತಿದ್ದ ಕಾಲವನ್ನು ಮೈಸೂರಿಗರು ಇಂದಿಗೂ ಹೆಮ್ಮೆಯಿಂದ ನೆನೆಯುತ್ತಾರೆ. ಹಾಗೆಯೇ ಮೈಸೂರಿನ ತುಂಬೆಲ್ಲ ಹಲವು ನೆನಪಿನ ಭಂಡಾರಗಳಿವೆ. ಅಂತಹ ಭವ್ಯ ಭಂಡಾರಗಳಲ್ಲಿ ಈ ವೀಣಾ ಭಂಡಾರವೂ ಒಂದು. ಈ ವಿವಿಧ ವೀಣೆಗಳನ್ನು ಸಂಗ್ರಹಿಸಿದ ವಿ ರಾಮಸ್ವಾಮಿಯವರು ಇಂದಿಗೂ ವಿಶಿಷ್ಟ ವೀಣೆಗಳನ್ನು ಹುಡುಕುತ್ತಲೇ ಇದ್ದಾರೆ. ಇವರ ಸಂಗ್ರಹದಲ್ಲಿ ಅಪರೂಪವೆನಿಸುವ ಒಂದೇ ಮರದಲ್ಲಿ ಮೂಡಿಸಿದ ಏಕಾಂಡ ವೀಣೆ ಅತಿ ಪ್ರಮುಖ. ಇದಲ್ಲದೆ 4 ಅಖಂಡ ವೀಣೆಗಳು, 7 ಖಂಡ ವೀಣೆಗಳು ಮನಸೂರೆಗೊಳ್ಳುತ್ತವೆ. ದಂತದ ಕೆತ್ತನೆಯನ್ನ ಮೈತುಂಬಾ ಮೆತ್ತಿಕೊಂಡ ವೀಣೆ ನೋಡಿದಷ್ಟು ನೋಡುತ್ತಲೇ ಇರಬೇಕೆನ್ನುವ ತಣಿಯದ ನೋಟದ ದಾಹ. 1957ನೇ ಇಸ್ವಿಯಲ್ಲಿ ಶ್ರೀಯುತರು ಸ್ಥಾಪಿಸಿದ ನಾದನಿಕೇತನ ಎಂಬ ವೀಣಾ ಪಾಠಶಾಲೆಯಿಂದ ವೀಣಾ ಶಿಕ್ಷಣ ಪಡೆದವರಲ್ಲಿ ವಿದೇಶಿಯರು ಇದ್ದರು ಎಂಬುದು ಅಭಿಮಾನದ ಅಂಶ. ರಾಜ್ಯ ರಾಷ್ಟ್ರಮಟ್ಟದ ಪ್ರಮುಖ ಸಂದರ್ಭಗಳಲ್ಲಿ ಅಲ್ಲದೆ ಆಕಾಶವಾಣಿಯಲ್ಲಿ ಸಂಗ್ರಹಿಸಿದ ಈ ವೀಣೆಗಳಿಂದಲೇ ರಾಮಸ್ವಾಮಿಯವರು ವೀಣೆಯ ಸುಧೆಯನ್ನ ಪಸರಿಸಿದರು.
ಇದು ಮುಮ್ಮಡಿ ಕೃಷ್ಣರಾಜ ಒಡೆಯರ ಆಸ್ಥಾನದಲ್ಲಿ ತಮ್ಮಯ್ಯ ಶಾಸ್ತ್ರಿಗಳು, ದೊಡ್ಡ ಸುಬ್ರಾಯರು, ಚಿಕ್ಕ ಸುಬ್ರಾಯರು ಇವರೆಲ್ಲ ಆಸ್ಥಾನ ವಿದ್ವಾಂಸರಾಗಿದ್ದರು. ಈ ಆಮೇಲೆ ವೆಂಕಟ ಕೃಷ್ಣಪ್ಪನವರು, ವೆಂಕಟಗಿರಿಯಪ್ಪನವರು, ನಮ್ಮ ತಂದೆ, ನಮ್ಮ ಚಿಕ್ಕಪ್ಪ ಇವರು ಅಲ್ಲೇ ಇದ್ದರು. ನಮಗೆ ಕೊನೆಗೆ ನಮ್ಮ ತಂದೆ ಚಿಕ್ಕಂದಿನಿಂದಲೂ ಅದರಲ್ಲೇ ಆಸಕ್ತಿ ಇತ್ತು. ನಾವೇ ಅವರೇ ಹೇಳಿಕೊಟ್ರು, ಪಾಠ ಕಲಿತು ಕೊನೆಗೆ ದೊರಸಾಮಯ್ಯಂಗಾರ ಹತ್ರ ಕೊನೆಗೆ ಕಲಿತು 55ರವರೆಗೂ ಕಲಿತೆ. ಆಮೇಲೆ ರೇಡಿಯೋದಲ್ಲಿ ಹಾಕೊಂಡ್ರು ನುಡಿಸ್ತಿದ್ದೆ. ಈಗ ನಾನೇ ಸ್ವಂತ 57ರಿಂದ ಸ್ವಂತ ಶಾಲೆ ನಡೆಸ್ಕೊಂಡು ಅದರಲ್ಲಿ ಬೇಕಾದಷ್ಟು ಜನ ವಿದ್ಯಾರ್ಥಿಗಳು ಬರ್ತಿದ್ದರು, ಫಾರಿನವರು ಬರ್ತಿದ್ದರು, ಎಲ್ರಿಗೂ ಹೇಳಿಕೊಟ್ಟು ಈಗ ಮುಂದಕ್ಕೆ ಯಾರ ಇದೇ ಪರಂಪರೆ ಮುಂದುವರಿಸಲಿ, ಬರ್ಕೊಂಡು ಹೋಗಬೇಕು ಅನ್ನೋದು ನನ್ನ ಆಸೆ ಅಷ್ಟೇ ಆಗಿದೆ.